ಎಲ್ಲರಿಗೂ ನಮಸ್ಕಾರಗಳು. alpine academy ಗೆ ಸ್ವಾಗತ. ಈ ದಿನ ನಾವು ಮುಂಬರುವ ಪರೀಕ್ಷೆಗಳಿಗೆ ಅತಿ ಉಪಯುಕ್ತವಾಗಲಿರುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ವೀಕ್ಷಿಸಿ. ಈ ದಿನ ನಾವು ಭಾಕ್ರಾ ಅಣೆಕಟ್ಟಿನ ಬಗ್ಗೆ ತಿಳಿದುಕೊಳ್ಳೋಣ. ಭಾಕ್ರಾ ಅಣೆಕಟ್ಟು ಪಂಜಾಬ್ ಮತ್ತು ಹಿಮಾಚಲ್ ಪ್ರದೇಶದ ಗಡಿಯ ಸಮೀಪದಲ್ಲಿದೆ. ಪಂಜಾಬ್ನ ಎಲ್ಲ ಪಕ್ಷಗಳು ಭಾಕ್ರಾ ಅಣೆಕಟ್ಟಿನಿಂದ ಹರಿಯಾಣಕ್ಕೆ ಯಾವುದೇ ರೀತಿ ನೀರನ್ನು, ಹೆಚ್ಚುವರಿ ನೀರನ್ನು ಹರಿಬಿಡದಿರಲು ಸರ್ವಾನುಮತದಿಂದ ನಿರ್ಧಾರ ಮಾಡಿದಾವ. ಅದರಿಂದ ಇದು ಸುದ್ದಿಯೊಳಗೈತಿ. ಭಾಕ್ರಾ ಅಣೆಕಟ್ಟು ಇದನ್ನು ಸಟ್ಲಜ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ. ಇದು ಕಾಂಕ್ರೀಟ್ ಗುರುತ್ವಾಕರ್ಷಣೆಯ ಅಣೆಕಟ್ಟಾಗಿದೆ. ಹಿಮಾಚಲ್ ಪ್ರದೇಶದ ಬಿಲಾಸ್ಪುರ್ ಜಿಲ್ಲೆಯ ಭಾಕ್ರಾ ಗ್ರಾಮದ ಮೇಲ್ಭಾಗದ ಕಮರಿಯಲ್ಲಿ ಭಾಕ್ರಾ ಅಣೆಕಟ್ಟು ಇದೆ. ಇದು ವಿಶ್ವದ ಅತಿ ಎತ್ತರದ ನೇರ ಗುರುತ್ವಾಕರ್ಷಣೆಯ ಅಣೆಕಟ್ಟಾಗಿದ್ದು ಸುಮಾರು 207.26 ಮೀಟರ್ ಎತ್ತರವಿದೆ. ಇದು ಏಷ್ಯಾದ ಎರಡನೇ ಅತಿ ಎತ್ತರದ ಅಣೆಕಟ್ಟಾಗಿದೆ. ಮೊದಲೇದ್ದು ತೆಹರಿ ಅಣೆಕಟ್ಟು 261 ಮೀಟರ್ ಎತ್ತರವಿದೆ. ಸ್ವತಂತ್ರ ನಂತರ ಭಾರತ ಕೈಗೊಂಡ ಆರಂಭಿಕ ನದಿ ಕಣಿವೆ ಅಭಿವೃದ್ಧಿ ಯೋಜನೆಗಳಲ್ಲಿ ಭಾಕ್ರಾ ಅಣೆಕಟ್ಟು ಒಂದಾಗಿದೆ. ಈ ಅಣೆಕಟ್ಟಿನ ನಿರ್ಮಾಣವನ್ನು 1948ರಲ್ಲಿ ಭಾರತದ ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಆರಂಭಿಸಿದರು. ಈ ಅಣೆಕಟ್ಟು 1963ರ ವೇಳೆಗೆ ಅಂತ್ಯಗೊಂಡಿತು. ಭಾಕ್ರಾ ಅಣೆಕಟ್ಟನ್ನು ಜವಾಹರ್ಲಾಲ್ ನೆಹರು ಅವರು ಪುನರುಜ್ಜೀವನಗೊಂಡ ಭಾರತದ ದೇವಾಲಯ ಎಂದು ಬಣ್ಣಿಸಿದ್ದಾರೆ. ಭಾಕ್ರಾ ಅಣೆಕಟ್ಟಿನ ಕಾರ್ಯಾಚರಣೆ ಮತ್ತು ನಿರ್ವಹಣೆಯನ್ನು ಭಾಕ್ರಾ ಬಿಯಾಸ್ ನಿರ್ವಹಣಾ ಮಂಡಳಿಯು ನಿರ್ವಹಿಸುತ್ತದೆ. ಗೋವಿಂದ ಸಾಗರ್ ಎಂದು ಕರೆಯಲ್ಪಡುವ ಇದರ ಜಲಾಶಯವು 9.34 ಶತಕೋಟಿ ಘನ ಮೀಟರ್ ನೀರನ್ನು ಸಂಗ್ರಹಿಸುತ್ತದೆ. ನೀರಿನ ಸಂಗ್ರಹದ ವಿಷಯದಲ್ಲಿ ಇದು ಭಾರತದ ಎರಡನೇ ಅತಿದೊಡ್ಡ ಜಲಾಶಯವಾಗಿದೆ. ಮೊದಲನೆಯದು ಇಂದಿರಾ ಸಾಗರ್ ಅಣೆಕಟ್ಟು ಮಧ್ಯಪ್ರದೇಶದಲ್ಲಿದೆ. ಇದು 12.22 ಶತಕೋಟಿ ಘನಮೀಟರ್ ಸಾಮರ್ಥ್ಯವನ್ನು ಹೊಂದಿದೆ. ನಂಗಲ್ ಅಣೆಕಟ್ಟು ಭಾಕ್ರಾ ಅಣೆಕಟ್ಟಿನ ಕೆಳಮುಖದಲ್ಲಿರುವ ಮತ್ತೊಂದು ಅಣೆಕಟ್ಟಾಗಿದೆ. ಕೆಲವೊಮ್ಮೆ ಎರಡು ಅಣೆಕಟ್ಟುಗಳನ್ನು ಒಟ್ಟಾಗಿ ಭಾಕ್ರಾ ನಂಗಲ್ ಅಣೆಕಟ್ಟು ಎಂದು ಕರೆಯಲಾಗುತ್ತದೆ. ಆದರೂ ಇವು ಎರಡು ಪ್ರತ್ಯೇಕ ಅಣೆಕಟ್ಟುಗಳಾಗಿವೆ. ಪಂಜಾಬ್ದವರು ಏನು ಮಾಡ್ಯಾರಪ್ಪ ಅಂತಂದ್ರೆ ಭಾಕ್ರಾ ಅಣೆಕಟ್ಟಿನಿಂದ ಯಾವುದೇ ರೀತಿಯ ಹೆಚ್ಚುವರಿ ನೀರನ್ನು ಹರಿಯಾಣಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ನಿರ್ಣಯ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ಇದು ಸುದ್ದಿಯೊಳಗೈತಿ. ಈ ಭಾಕ್ರಾ ಅಣೆಕಟ್ಟನ್ನು ಸಟ್ಲಜ್ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗೈತಿ. ಇದು ವಿಶ್ವದ ಅತಿ ಎತ್ತರದ ನೇರ ಗುರುತ್ವಾಕರ್ಷಣೆಯ ಅಣೆಕಟ್ಟಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. ಮುಂಬರುವ ವಿಡಿಯೋಗಳು ಮತ್ತು ಮಾಹಿತಿಗಾಗಿ ನಮ್ಮ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. Thank you.